ಟೈಮ್ ನೋಡಿದ್ರ ಇಷ್ಟೊತ್ತಾತ, ಇನ್ನೂ ಬರವಲ್ಲ. ನಾ ನೋಡಿದ್ರ ಮನ್ಯಾನ್ ಬಾಂಡೆ ತಿಕ್ಕೋಬಿಟ್ಟು ಬಂದ್ ಕುಂತೇನಿ ಇಲ್ಲಿ ಎಷ್ಟೊತ್ತಾತ. ನಮ್ಮವ್ ನೋಡಿದ್ರ ತಿಕ್ ಹೋಗು ತಿಕ್ ಹೋಗದ್ರು ತಿಕ್ಲಾರ್ದ ಬಂದೆ ನಾನು ಇವನ್ ಸಂಬಂಧ ಅಂತ ಹೇಳಿ ಬೈಸ್ಕೊಂಡ ಇವ್ನ್ ಇನ್ನೂ ಬರವಲ್ಲ ನೋಡ್. ಇದ್ರೊಳಗ ಎಲ್ಲಾರು ಹುಡುಗ್ಯಾರ ಲೇಟ್ ಆಗಿ ಬರ್ತಾರ, ಇಲ್ಲಿ ನೋಡಿದ್ರ ನಾನ್ ಇವನ್ ಕಾಯೋದಾಗೈತಪ್ಪ. ಇದೊಂಥರ ವಿಚಿತ್ರನ ಆಗ್ಬಿಟ್ಟೈತ್ ಬಿಡ. ಹೋಗಿ ಹೋಗಿ ಇಂಥ ಮುಸುಡಿಗ್ ನಾ ಬಿದ್ದೇನಲ್ಲ ಅದ ದೊಡ್ಡದ. ಇವ್ ನೋಡಿದ್ರ ಬರಾಕ ರೆಡಿ ಇಲ್ಲ.
ಯಾರು ಏನು ಮಾಡುವರು, ನನಗೇನು ಕೇಡು ಬಯಸುವರು,
ಸತ್ಯದ ದಾರಿಯಲ್ಲಿರುವಾಗ ಮುಂದಿಂದು ನನಗ ಗೊತ್ತಿಲ್ಲ.
ಮುಂದಿಂದು ನನಗ ಗೊತ್ತಿಲ್ಲ. ಸತ್ಯದ ಇಲ್ಲೇ ಅಳಿಕೆ ಇಲ್ಲ, ಲೇಟ್ ಆಗೈತೆ, ಎಲ್ಲಿ ಹೋಗಿತ್ತಾಳನ್ನ. ಹಾಯ್ ಚಿನ್ನಿ, ಏನಂತಿ ಸಮಾಚಾರ?
ಸಮಾಚಾರ ಅಲ್ಲ, ಈಗ ಬಿಡಿಸ್ತೇನೆ ನಿನ್ನ ಗ್ರಾಚಾರ. ಒಂದ್ ಮುಂಜಾನೆ ಬಂದ್ ಕುಂತೇನ, ಬಾಂಡೆ ತಿಕ್ಕದ್ ಬಂದ್ ಕುಂತೇನ, ನಮ್ಮವ್ವ ಬೈದಾಳಲ್ಲ ಬಾಂಡೆ ತಿಕ್ಕಂದ್ರು.
ಶಟ್, ಆ ಕೆಲಸ ಮಾತ್ರ ಬಿಟ್ಟು ಬರಬಾರ್ದಾಗಿತ್ತು. ನನಗೂ ನಮ್ಮಪ್ಪ ಬೈದ, ಎಮ್ಮಿ ಕಟ್ಟು ಹೋಗಿ ಎಮ್ಮಿ ಕಟ್ಟು ಹೋಗಿ ಅಂತೇಳಿ. ಎಮ್ಮಿನೂ ಕಟ್ಟಿದೆ, ಕಟ್ಟಬೇಕಾದ್ರೆ ಹಂಗ ಎಮ್ಮಿ ಸೆಗಣಿ ಹಾಕ್ಬಿಡ್ತಾ, ಮತ್ತ ಅದನ್ನ ನಾನ ಬಳಿಬೇಕಲ್ಲ, ಅದನ್ನ ಬಳದ ಗುಂಪಿ ಮಾಡಿಟ್ಟ.
ನೀ ಎಲ್ಲಾ ಮನ್ಯಾನ್ ಕೆಲ್ಸ ನೀಟಾಗಿ ಮಾಡಿಟ್ ಬರ್ಪ, ನಾ ಇಲ್ಲಿ ಬಂದ್ ಎಲ್ಲಾ ಕೆಲ್ಸ ಮನ್ಯಾನ್ ಹಂಗ ಇಟ್ ಇಲ್ಲಿ ಬಂದ್ ನಿನ್ ಸಮಾನ್ ಕುಂದಿರ್ತೇನಂತ.
ನನಗೊಂದು ದೊಡ್ಡ ಡೌಟ್ ಐತಿ.
ಏನ್ಪಾ ಅದ ನಿನ್ ಡೌಟ್?
ಏನಪ್ಪಾ ಅಂದ್ರ, ಮದಿವೆ ಆದ್ಮೇಲೆ ನಿನ್ನ ಬ್ಯಾರೆ ಮನಿ ಮಾಡಿ ಇಡ್ಬೇಕು, ಇನ್ನ ನಮ್ ಕೂಡ ಇರ್ತೀನಿ ನೀನು?
ನಾನೇನ್ ಅಂತಕ್ಕೆಲ್ಲಪ್ಪ.
ಹೌದಾ, ಚಲೋ ಆತ್ ಬಿಡು.
ಹಾ, ಆದ್ರ ನಾನ್ ನಿಮ್ ಮನ್ಯಾಗ ಬಂದಿರ್ತೇನಿ, ನೀ ಏನ್ ಮಾಡ್ಯಾಳ? ನಿಮ್ಮ ಅವ್ವಗ್ ಒಂದ್ ಬ್ಯಾರೆ ಮನಿ ಮಾಡಿಟ್ಟು ಬಿಡ ಅಷ್ಟ ಸಾಕ್.
ಹಾ, ಮತ್ ಎರಡು ಒಂದ ಇದೆ.
ಎರಡು ಒಂದ ಹೆಂಗ ಆಕತಿ?
ನಿನ್ ತಲಿ. ನಾಷ್ಟ ಏನ್ ಮಾಡಿದಿ?
ನೀ ಕೊಡಸ್ತೆ ಅಂತ ಬಂದ್ ಕುಂತೇನಿಲ್ಲ, ಇನ್ನೂ ಏನಿಲ್ಲ.
ಕೊಡ್ಲಿ ಹಾಕಾಕ ನಿಂತಾಳಿಕಿ, ಮತ್ ನಾಷ್ಟ ಅಂತ. ಈಗೇನಿಲ್ಲ ನೋಡುವ, ನಾಷ್ಟ ಗೀಷ್ಟ ಎಲ್ಲ ಆಮೇಲೆ ಮಾಡೋದು, ಈಗ ಮಾತಾಡೋಣ ಬರೇ.
ಮಾತಾಡ್ಸ ಹೊಟ್ಟಿ ತುಂಬದ. ಸರಿ ಬಾ, ಸ್ವಲ್ಪ ಹೋಗ್ ವಾಕರ್ ಹೋಗ್ ಬರನ್.
ವಾಕಿಂಗ್ ನನ್ನ ಜೊತೆ ಬಾ, ನಿಂಗೆ ಸ್ವರ್ಗ ತೋರಿಸ್ತೀನಿ ಬಾ ನಾ. ಬಾ. ನಾ ಸರಿ ಇಲ್ಲ ಅಂತ ಬಿಟ್ಟು
ಕರೇನು ಸರಿನೇ ಇಲ್ಲ ಬಿಡ ನೀ.
ಅಂದ್ರ ನಾ ತಕೋದಾಗೈತ್ ನೋಡ್. ನಾ ಸರಿ ಇದೀನಿ ಬಾ ಇಲ್ಲಿ. ಕೆಂಪನ ಗಲದ ಪೋರಿ. ಹಾ, ಈಗ ಹೇಳ ನೀ ಅದಾನೆ ಅಂತೇಳಿ. ನೀ ಕರಗದಿ, ಅದಕ್ಕ ಮೇಕಪ್ ಮಾಡ್ತೀನಿ ಕಿಂಟಲ್. ಅಲ್ಲ, ಜಗತ್ನಾಗ ಎಷ್ಟು ಮಂದಿ ಅದಾರ, ನನ್ನ ಯಾಕೆ ಲವ್ ಮಾಡಿದಿ?
ನೀ ಕರಗದಿಯಲ್ಲ ಅದಕ್ಕ.
ಓ, ಕರಗಿದ್ರು ಕಳಾದೇನಮ್ಮ ರಜನಿಕಾಂತ್ ಕಪ್ಪ.
ರಜನಿಕಾಂತ್ ಸ್ಟೈಲ ಬೇರೆ, ನಿನ್ ಸ್ಟೈಲ ಬೇರೆ.
ಏ, ಇಬ್ರು ಲವರ್ಸ್ ಏನಣ್ಣ?
ಏ, ನಂದು ಸ್ಟೈಲ್ ಅದೈತಿ. ಹುನ್ರಿ.
ಸ್ವರ್ಗ ತೋರಿಸ್ತೀನಿ ಬಾ ಅಣ್ಣ ಇಲ್ಲಿ.
ಹೌದಾ?
ಹಾ ಅಣ್ಣ.
ಫ್ರೀನ?
ಇಲ್ಲ ಅಣ್ಣ, ಒಬ್ರೇ 50 ರೂಪಾಯಿ ಅದ.
50 ರೂಪಾಯಿದಾಗ ಸ್ವರ್ಗ ತೋರಿಸ್ತಾನಂತಿವ.
50 ರೂಪಾಯಿದಾಗ ಸ್ವರ್ಗ? ಇಷ್ಟು ವರ್ಷದಿಂದ ಇಲ್ಲೇ ಅದನ್ನ ನಾನು ಇಲ್ಲೇನಿಲ್ಲ ಎಲ್ಲ ಕೆರೆ ಬಿಟ್ಟು ಯಾ ಸ್ವರ್ಗ ತೋರಿಸ್ತಿದ್ದೆ ನೀವು? ನೋಡಂತಿದ್ ಯಾ ಸ್ವರ್ಗ ಅಂತ ಹೇಳಿ.
ಅಲ್ಲಣ್ಣ, ಆ ಸ್ವರ್ಗದಾಗ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ಇರ್ತಾರನ?
ಅಣ್ಣ, ಎಲ್ಲರೂ ಇದ್ದಲ್ಲಿ.
ನಾನಿಲ್ಲದೇನಿ ನಿನಗ್ ರಂಬೆ ಊರು ಶಿಮೆನ್ ಬೇಕೇನ್?
ಹಂಗಲ್ಲ, ಅವ್ರಿಗೆ ತೋರಿಸ್ತೀನಿ, ನಿಮ್ಕಿಂತ ನಮ್ ಹುಡುಗಿನ ಬಾಳ ಸುಂದರವಾಗದಾಳ ಅಂತ ಹೇಳಿ.
ಹಂಗಂದ್ರ
ಇಲ್ಲ ಹವಾದಾಗಿರಲ್ಲ ಸುಮ್ಮನಿರ್ ನೀ.
ಅಣ್ಣ ತೋರ್ಸಡಿ, ನಡಿ ನಡಿ ಹೋಗ್ ನಡಿ.
ಒಬ್ರೇ 50 ರೂಪಾಯಿ ರೊಕ್ಕ ಫಸ್ಟ್. ತಾರ ಮರ ಕರೆಕ್ಟ್ ಅದಾವ.
ಏ ಅಣ್ಣ, ಏ
ಕಣ್ ಮುಚ್ಕೋರಿ ಇಬ್ರು, ತೋರಿಸ್ತೀನಿ.
ಹೌದ್ರಿ, ನಾ ಕಣ್ ಮುಸ್ತ ನೀವೇ ನಮ್ಮ ಹುಡುಗಿ ಹಿಡ್ಕೊಂಡ್ರ ಅಂದ್ರ ನೋಡ್ರಿಲಿ.
ಹಾ. ಬಾರೋ ಮರ, ನಿಂದೆ ಹಿಡ್ಕೋತೀನಿ ಬಾ.
ಹೊಡ್ಕೋರಿ, ಕಣ್ ಮುಚ್ಚ, ಕಣ್ ಮುಚ್ಚ ನೋಡ್ರಿ, ಹೊಡ್ಕೋ.
ಕಣ್ ಮುಚ್ಚ. ಹಾ ಬಾ. ಹ್ಮ್.
ಅಣ್ಣ ಎಲ್ಲ ಕೆಡಿಗಿಳಿ ಅಣ್ಣ, ಇನ್ನು ಆಗೋದು ಬತ್ತ ಬಾ ಇಲ್ಲಿ ಸ್ವರ್ಗ.
ಸ್ವರ್ಗ ತೋರಿಸ್ತೀನಿ, ಹತ್ರ ಮ್ಯಾಲ.
ಬನ್ರಿ. ನೀವು ಎಲ್ಲೋ ಗುಡದ ಮೇಲೆ ಇರ್ಬೇಕು, ಹೊನೋ ತುದಿಗಿರ್ಬೇಕ.
ನಾ ಹೇಳೋ ಮಟ್ಟ ಕಣ್ ತೆಗಂಗಿಲ್ಲ.
ಹಾ ಹ್ಞೂ ಏನ್ರಿ ಹೇಳ್ರಿ.
ಬೇಡ, ಇನ್ನ ಬೇಡ ಬೇಡ.
ತಗಿಲ್ಯಾ ಎಲ್ಲದಿಲ್ಲಿ ಆಪ್ ಸುಡಿಯಕ್ಕೆ
ಕೇಳವಲ್ದಲ್ಲ ಅವ್ರ್ದ.
ಕಣ್ ತೆಗಿನ ನೀ ಸ್ವರ್ಗ ನೋಡಿ ಶಾಖ ಆಗ್ಬಾರ್ದು ನೋಡಿ.
ನೋಡಪ್ಪ ಏನಾಗೈತೆ.
ನಾನು 1 2 3 ಅನ್ಲೆ.
ಹಾ.
1 2 3. ಹಾ,
ಏ ಇದೆಲ್ಲಿ ಸ್ವರ್ಗ?
ಸ್ವರ್ಗ ಇದು,
ರಂಬೆ ಊರು ಸಿಮೆಂಟ್ ಅಂದಲ್ಲ, ಎಲ್ಲಿ ಕಾಣಕತ್ತಾರ?
ಇದ ಸ್ವರ್ಗ ನೋಡಲಿ. ನೀರು ಅಲ್ಲಿ ನೋಡು, ಗಿಡ
ಅಲ್ಲೋಡು ಕಂಬ, ಇಲ್ಲೋಡು ಕಲ್ಲು, ಇವ ಸ್ವರ್ಗನ? 50 ರೂಪಾಯಿ ಕೊಟ್ಟೆ ಅಲ್ಲಿ.
100 ನಿಂದ 50. ಅಡಿಸಿಕ ಒಯ್ದು ನನ್ 100 ರೂಪಾಯಿ ತಿಂದಾನಂದ್ರ ಉದ್ಧಾರ ಆಗೋದಿಲ್ಲ ಅವ. ಇವ್ ಕೈಯು ಲಟ್ ಲಟ್ಟ ಸಿಕ್ಕರ ತಡಿ ಪಕಡಿ ಪಕಡಿ ಆಡಿಸ್ತೇನೆ ಅವಂಗ. ಜಲ್ದಿ ಜಲ್ದಿ ಬರ್ತಿಲ್ ನೋಡೆ.
ಹೋತಲ್ಲಿ ನಂಗೆ ಪಾನಿಪುರಿ ಕೊಡ್ಲಿಲ್ಲ, ಏನು ಕೊಡಿಸ್ಲಿಲ್ಲ.
ನೋಡಿಲ್ಲ, ವರದಕ್ಷಿಣೆ ಒಳಗ ಇದು 50 ರೂಪಾಯಿ ಆಡ್ ಮಾಡ್ಬೇಕು ನೋಡಿ ನಿಮ್ಮಪ್ಪ. ಇದು 50 ಶೇರ ಕೊಡ್ಬೇಕು ನನಗ.
ನಾನ್ ನಿಮ್ ಸ್ವರ್ಗ ತೋರ್ಸದ್ ನಾನೇ ಇಲ್ಲ ಅಂದೆ ನಿನಗ.
ನನ್ಗೇನ್ ಗೊತ್ತಾ ಅವ್ನ್ ತೋರ್ಸ್ತಾನ ಅಂತೇಳಿ.
ನಾ ಹೇಳಕತ್ತೇನಿ, ಇಷ್ಟು ವರ್ಷದಿಂದ ಇಲ್ಲೇ ಇದೇನಿ, ಬರೀ ಕೆರಿ ಬಿಟ್ಟು ಬೇರೆ ಏನಿಲ್ಲ ಅಂತ ಸ್ವರ್ಗ ತೋರ್ಸ್ತಾರ ಸ್ವರ್ಗ.
ನನಗ 5 ನಿಮಿಷ ಬಿಟ್ಟು ಕಣ್ ತೆಗಿ ಅಂದಾಗ ಡೌಟ್ ಬಂತು, ಇವ್ ನಮ್ ಕಣ್ ಮುಚ್ಚಾಕ ನಿಂತಾನ ಅಂತೇಳಿ. ಪುಣ್ಯಕ್ಕೆ ಯಾಕ ದುಗುಸ್ ಹೋಗಿಲ್ಲ, ರೊಕ್ಕ ಸಿಕ್ಕವ ಅಂತೇಳಿ.
ಅದೊಂದ್ ಮಾಡಿಲ್ಲಪ್ಪ, ಚಲೋ ಆತು.
ಚಲೋ ಆತು ಬಿಡು. ಮತ್ತೇನಂತಿ ಸಮಾಚಾರ? ಆರಾಮಲ್ಲ?
ಎಷ್ಟ್ ಸಲ ಕೇಳ್ತಿ ಆರಾಮಲ್ಲ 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 ಅಂತ. ಆರಾಮಿಲ್ಲ ನಿಮ್ದ್ರ ಬಿಸ್ಕಿಟ್ ಎಳ್ಳೀರು ಹಿಡ್ಕೊಂಡ್ ಬರ್ತಿದ್ದೆ
ಶೆಟ್ ಅದ್ ರೊಕ್ಕ ಸದ್ಯಕ್ಕೆ ತರಾಕಿಲ್ಲ ಈಗ.
ನಿನಗ. ಇರ್ಲಿ ಬಿಡು,
ಮತ್ತೇಂತಿ ಸಮಾಚಾರ? ಆರಾಮಲ್ಲ?
ಹೋಗ.
ಸಾರಿ, ಅದು ಮತ್ತೆ ಪ್ಲಾನಿಂಗ್, ಫ್ಯೂಚರ್ ಪ್ಲಾನಿಂಗ್ ಏನ್ ಇಟ್ಕೊಳಣ ನೋಡಿಲ್ಲ. ಸುಮ್ಮನ ಸ್ವಿಟ್ಜರ್ಲ್ಯಾಂಡ್ ಐಲ್ಯಾಂಡ್ ಸೆಟ್ಲ್ ಆಗ್ಬಿಡು.
ಹಾ, ಮೊದ್ಲ ಬಸ್ಸಿಗೆ ಹೋಗಕ್ ಬಸ್ ಚಾರ್ಜ್ ಅದಾವನ ಇಲ್ಲ ನೋಡ್ಕೊ, ಆಮೇಲೆ ಹೇಳವಂತೆ ಅಂತ. ಮೊನ್ನೆ ಏನ ತಗೊಂಡೆಲ್ಲ ಸ್ಟಾರ್, ಅದನ್ ತಗೊಂಡ ಫೋನ್ ಪೇ ನನ್ ಕಡೆ ಮಾಡಿಸ್ಕೊಂಡಿ.
ಹಾ,
ನೀನ್ ಹೋಗಿ ಸ್ವಿಟ್ಜರ್ಲ್ಯಾಂಡ್ ಸೆಟ್ಲ್ ಹಾಕಾನಂತ.
ಇಲ್ಲ ಕೇಳಿಲ್ಲ, ನನ್ ಕಡೆ 1000 ನೋಟ್ ಇತ್ತು.
ಹಾ, ಅದನ್ ಮುರ್ಸಾಕ್ ಮನ್ಸ್ ಬರ್ಲಿಲ್ಲ ನಾ.
ಹಾ,
ಹೇಳ, ಯಾವ್ದೋ ಊರಂದಲ್ಲ, ಎಲ್ಲ ಹೋಗಿ ಸೆಟ್ಲ್ ಆಗಾನಂದಲ್ಲ, ಅದ್ರ ಸ್ಪೆಲ್ಲಿಂಗ್ ಅರ ಗೊತ್ತದವ ನಿನಗ?
ಸ್ವಿಟ್ಜರ್ಲ್ಯಾಂಡ್, SSUGE
ಹಾ, ಮುಂದ್ ಹೇಳಪ್ಪ.
ಲ್ಯಾಂಡಿಗೆ NAD land.
ಹಾ, ಚಲೋ ಕಲ್ಸಾರೆ. ಅದ್ರ ಸ್ಪೆಲ್ಲಿಂಗ್ ಗೊತ್ತಿಲ್ಲ, ಸ್ವಿಟ್ಜರ್ಲ್ಯಾಂಡ್ ಸೆಟ್ಲ್ ಹಾಕಾನಂತ ಹೋಗಿ.
ಏ ಹಗುರ್ ತಿಳಿಬೇಡ, ನಾನು ಸಾಲಿ ಕಲ್ತಾನೆ.
ಎಷ್ಟತ್ರ ಮಟ ಕಲ್ತೀಯ?
ಬಾಳ ಡಬಲ್ ಡಿಗ್ರಿ ಆಗೈತಿ ನಮ್ ದೋಸ್ತ. ಡಬಲ್ ಡಿಗ್ರಿ ಅದಾವ, ಚಾ ಮಾರಕತ್ತ. ಡಬಲ್ ಡಿಗ್ರಿ ಕಲ್ತ ನಾನು ಚಾ ಮಾರ್ಕೊಂತ ಹೋದೆ, ಆದ್ರ ಅವ್ನು ಕೊಡ್ಲಿಲ್ಲ.
ಬೇಬಿ.
ಹೇಳ ಗೋಬಿ, ಸೊ ಸಾರಿ ಬೇಬಿ ಹೇಳ.
ಒಂದ್ ರೀಲ್ಸ್ ಮಾಡೋಣ.
ರೀಲ್ಸ್ ಮಾಡೋಣ, ಚಲೋದ್ ಮಾಡೋಣ.
ಹಾ. ಹಾ, ನಾ ಒಂದ್ ಕ್ವಶನ್ ಕೇಳ್ತೇನೆ, ಅದಕ್ಕೆ ಆನ್ಸರ್ ಮಾಡ್ಬೇಕು.
Okay okay done.
ಹಾ, ನಿನ್ ಮೊಬೈಲಾಗ ಮಾಡೋಣ ಅಂತ ಕೊಡು ನಿನ್ ಮೊಬೈಲ್.
ಅಲ್ಲಿ ಪಾಸ್ವರ್ಡ್ 9898. ಓನ್ಲಿ ರೀಲ್ಸ್ ಆನ್ ಮಾಡೀನಿ. ಓಕೆ, ಕ್ಯಾಮ್ರಾ ವಾಪಸ್ ಕೊಟ್ಬಿಡು, ಯಾಕಂದ್ರೆ ಸಿಗರೇಟ್ ಭಾಳ ಅದಾವ, ಕಂಪ್ನಿಯಿಂದ ಮೆಸೇಜ್ ಭಾಳ ಬರ್ತಾವ ಅದಕ್ಕಾಗಿ. ಹಾ ಕೇಳ.
ಹೇಳ ಮತ್ತ. ಬೇಬಿ, ನಿಂಗ ಗರ್ಲ್ ಫ್ರೆಂಡ್ ಹೆಂಗಿರ್ಬೇಕ?
ಹಾ.
ದಪ್ಪಗಿರ್ಬೇಕು, ತೆಳ್ಳಗಿರ್ಬೇಕು,
ಏ ದಪ್ಪನಕ್ಕಿ ಬೇಡ, ಏ ತಳ್ಳನಕ್ಕೆ ಬೇಡ.
ಮತ್ತೆ ಹೆಂಗಿರ್ಬೇಕು ನಿಂಗ?
ಹೆಂಗ್ ಬರ್ಬೇಕಂದ್ರ ನಿನಗೈತೆ ವಟ ವಟ ಅನ್ಬಾರ್ದಕ್ಕಿ, ಮೂಕಿ ಬೇಕ.
ವಟ ವಟ ಅಂತೇನೇನ್?
ರೀಲ್ಸ್ ಅಂದಲ್ ನೀನ.
ಏ ಮತ್ತೆ ಏ ಬಾಲ್ ಬಾಲ್ ಎಲ್ಲಿ ಮತ್ತೆ ಆರಾಮಲ್ಲ?
ಏ ದೋಸ್ತ ಎಲ್ಲಿ? ಏ ಅಣ್ಣ ದೋಸ್ತ ಎಲ್ಲಿ? ಮತ್ತೇನು ಸಮಾಚಾರ? ಆರಾಮಲ್ಲ ನೀ? ಆರಾಮ್? ನಾನು ನೀನೆ ಮೊನ್ನೆ ಕೈ ಮುರಿತಂತಲ್ಲ, ಏನತ್ತೆ?
ನಾನು ಆರಾಮಪ್ಪ. ಮತ್ ಕಟ್ಟಿಸ್ಕೊಂಬ ಇಲ್ಲಿ ನಿನ್ನಂತ ಹಾಫ್ ಹಡ್ಸಿಕೊಂಡ ಕೈ ಸಿಗಿಸ್ಬಿಟ್ಟ.
ಪ್ಲೀಸ್ ಒಂದ್ ಹೆಲ್ಪ್ ಮಾಡ್ಬೇಕು ನೀನು.
ಏ ರೊಕ್ಕ ಪಕ್ಕ ಕೇಳಕ್ ಹೋಗ್ಬೇಡಪ್ಪ ನೀ.
ಅಲ್ಲಿ ನಮ್ಮ ಎಮ್ಮೆ ಇಳಿದೈತಿ, ನಿಂಗೆ ಇಳಿದು ಕೊಟ್ಟ ಬಿಡ್ತೀನಿ.
ಏ ಹೋಗ್ಲೇ, ಮೊನ್ನೆ ಆಕಳ ಕೊಡ್ತಾನಂದ್ ಈಗ ಇನ್ನೂ ಕೊಟ್ಟಿಲ್ಲ. ನಾ ರೊಕ್ಕ ಪಕ್ಕ ಕೇಳಕ್ ಹೋಗ್ಬೇಡ.
200 ಕೊಡ್ಲಿ, 150 ಕೊಡ್ತೀಯಾ?
ಇಲ್ಲ ಇಲ್ಲ,
ಸ್ವರ್ಗ ತೋರ್ಸನ ಅಂತೇಳಿ ನಮ್ಮನ್ನ ಮರ್ಕ ತೋರ್ಸ್ಯಾನ ಅದಕ್ಕೆ.
ಯಾರವ ಅಂತ ಮಹಾನ್ ವ್ಯಕ್ತಿ ಯಾರು ಅವ?
ಯಾರಿಗ್ ಗೊತ್ತ ಬಂದಿದ್ದಪ್ಪ. ನೋಡು ಚಡ್ಡ ಕೈಯಾಗ ನೋಡು.
ಆ ಏ ಫೋನ್ ಬಿಟ್ರೇನಿಲ್ಲ ನನ್ನ ಕಡೆ.
ಅಲ್ಲಿ 200 ರೂಪಾಯಿ. ಶಟ್,
ಹಡಿಸಿಕೆ ನೀನ್ ಫೋನ್ ಹಚ್ಚಿರ ಫೋನ್ ಎಬ್ಸಿಲ್ಲ, ರೊಕ್ಕ ಕೇಳ್ತಾನಂತೇಳಿ.
ಏನನಪ್ಪ ರಿಂಗ್ ಆಗಿದ್ದಿಲ್ಲಪ್ಪ ಫೋನ್ ಅದ. ನೋಡದ ಏನ್ ಡ್ಯಾಮೇಜ್ ಇರ್ಬೇಕು ಮಾಡಿಸ್ಕೋಬೇಕು.
ಏ ನಂದಲ್ಲೇ, ನೀನ್ ಫೋನ್ ತೆಗಿ, ಸೈಲೆಂಟ್ ಆಗಿರ್ಬೇಕ.
ನನ್ನ ಫೋನು, ನನ್ನ ಫೋನ್ ಅಲ್ಲಿ ಐತ್ಲಿ.
ಹ ಎಲ್ಲಿ?
ಎಲ್ಲ ಬ್ಯಾರೆ ಬೇರೆ ಏನೋ ಅದಾವ ತಡಿ ಸ್ವಲ್ಪ.
ಏನೋ ಮೆಸೇಜ್ ಮಾಡ್ಯಾನಲ್ಲ ಇವ, ನೋಡೋನ್ ತಡಿ. ಚಿನ್ನಿ ತಗೊಂಡ್ ಬಾನಾ? ಯಾರಿಗೆ ಮಾಡಿರ್ಬೇಕು ಇವ ಚಿನ್ನಿ ಅಂತ ಹೇಳಿ? ಏನ್ ತಗೊಂಬಾ ಅಂದಿರ್ಬೇಕು? ಬರ್ಲಿ ತಡಿ, ಅವ ಚಿನ್ನಿ ಅಂತ ಮೆಸೇಜ್ ಮಾಡ್ಯಾನಲ್ಲ, ಬರ್ಲಿ ಯಾರು ನೋಡಕ್ ಹೇಳೇ ಬಿಡೋಣ.
ಅಯ್ಯೋ ಫೋನ್ ನೋಡಕತ್ತಾಳ ಈಕೆ.
ಅಯ್ಯೋ ಚಲೋ ಆತಲ್ಲ, ಬೆಂಕಿ ಐತೈತಿ ಬಾ ನೀನು.
ಏನ್ ನೀನು ಸುಮ್ಮನೆ ಫೋನ್ ಪೇ ಆಗ್ತಾನಂತ ಕೊಡವ.
ಯಾರಕ್ಕಿ?
ಯಾರಕ್ಕೆ ಯಾರಿಗ್ ಗೊತ್ತ?
ಯಾವ ಊರಕ್ಕಿ?
ಯಾವ್ರಕ್ಕೆ ನನಗೇನು ಗೊತ್ತೇ? ಏ
ಚಿನ್ನಿ ಅಂತ ಮೆಸೇಜ್ ಬಂದತ್ತಲ್ಲ ಅಲ್ಲಿ.
ಹಾ ಚಿನ್ನಿ ನನ್ ಲವರ್ ಲೇಕೆ.
ಲೇ ನಿನ್ ಲವರ್ ಎಲ್ಲದಾಳೆ?
ಹಾ ಹೌದಾ, ಲವರ್ ಇಲ್ಲಲ್ಲ ನಂಗ
ಹಾ ಮಲ್ಲ ಮಲ್ಲ ಬ್ಯಾಂಕ್ ಐತಿಲ್ಲ. ಅಲ್ಲ ಮೆಸೇಜ್ ಏನಂತಿತ್ತದ?
ಚಿನ್ನಿ ತಗೊಂಬಾ ಅಂತಿತ್ತಲ್ಲಿ.
ಅಯ್ಯೋ ನಿರ್ವೀತಿ, ಏ ಕಾಪಾಡಪ್ಪ ನೀನ್.
ನೀನ್ ಎಷ್ಟೆಲ್ಲ ನಾಟಕ ಮಾಡೋದ್ ನೋಡ್, ನನ್ಗೆ ಗೊತ್ತೈತಿ. ಅದ ಚಿನ್ನಿ ಇಟ್ಟಿ ನೀನು. ನಮ್ಮ ಅಮ್ಮನ ಫೋನ್ ಮಾಡ್ತಾನ ತಡಿ, ನಮ್ಮ ಅಣ್ಣ ಫೋನ್ ಮಾಡ್ದೆ ನಾನು.
ಏ ಅಲ್ಲಿ ಹೇಳ, ಏ ಹೇಳ ಮಾತ್ ಕೇಳಿ. ಏ ಯಾ ಚಿನ್ನಿ ಇಲ್ಲ. ಏ ಹೋಗೋ.
ದೋಸ್ತ, ನಿಂಗ್ ಬಿಟ್ಲ ಅಂದ್ರ ನಂಗ್ ಸಟ್ಟಾಕ ಲೇಕೆ.
ಏ.
ಏನ್ಲಿ ಏನು ಕುಂತು ಕುಂತು ಕಾಲು ನುಸಾಕತ್ತಾವು. ಮೊದಲಾದ್ರ ಯಾವ್ದಾರ ಬಕ್ರಾ ಸಿಗ್ತಿದ್ವು, ಮೊದ್ಲ ಎಂಜಾಯ್ ಮಾಡ್ಕೊಂತ ಅಡ್ಡಾಡ್ತಿದ್ವಿ.
ಹೌದ್ಲಿ ದೋಸ್ತ, ಅವಾಗ ಮನ್ಯಾಗ ನಾಯಿಗೆ ಸದ್ಯ ಕಬಾಬ್ ಒಯ್ತಿದ್ವಿ, ನಮ್ಗ ಎಗ್ ರೈಸ್ ಭೇಟಿ ಆಗ್ಲಂಗ ಆಗೈತಿ.
ಹ್ಞೂ, ಯಾವ್ದು ಒಂದು ಬಕ್ರಾನ ಸಿಗುವಲ್ದಾಗೈತ್ಲಿ ಈಗ.
ಹೆಂಗ್ಲಿ ದೋಸ್ತ ಹಿಂಗಾರ ಮುಂದ್ ಪರಿಸ್ಥಿತಿ?
ಇಲ್ಲ ದೋಸ್ತ, ಈ ಸಲ ಒಂದರ ಫಸ್ಟ್ ಬಕ್ರಾ ಸಿಕ್ತಂದ್ರ 1000 ರೂಪಾಯಿ ವಸೂಲಿ ಮಾಡಬೇಕ ದೋಸ್ತ.
ಮೊದಲ ಆ ಕೆಲಸ ಮಾಡ್ಬೇಕಂದ್ರ ಹೊಟ್ಟೆಗೆ ಏನ್ರ ಬೆಟರ್ ಆಕತಿ.
ಹಾ, ಹಂಗಾದ್ರ ಪುರಟ ಆಗಂಗಿಲ್ಲ ಇದು. ತಡಿಪ, ಫೋನ್ ಬಂತ್ ಯಾರ್ದು ಏನು?
ನೋಡಿ ಯಾವ್ದ್ರ ಡಿಲ್ಲಿಂದ ಐತು.
ಏ ನಮ್ ತಂಗಿ ಫೋನ್ ಇದ.
ಹಲೋ ಅಣ್ಣ.
ಹೌದ್ರಿ, ಇವಾಗ ಚಿನ್ನಿ ಅದಾಳಕ್ಕಿ ನಂಗ್ ಗೊತ್ತೈತಿ.
ಏ ಯಾಚಿನಿ ಇಲ್ಲ.
ಅಣ್ಣ
ಏ ತಂಗಿ,
ಹಲೋ ಅಣ್ಣ, ಇಲ್ಲಿ ಜಲ್ದಿ ಬಾ ಅಣ್ಣ, ಇಲ್ಲೇ ಪಾರ್ಕಿಗೆ.
ಎಲ್ಲಿ ಬಾ?
ಪಾರ್ಕಿಗೆ ಅಣ್ಣ, ಪಾರ್ಕಿಗೆ.
ಬನ್ನಿ ತಡಿ ದೋಸ್ತ,
ಅಣ್ಣ ಬಾ ಅಣ್ಣ, ಇಲ್ಲ ಇವ್ರ ಮೋಸ ಮಾಡ್ಯಾರ.
ಬನ್ನಿ ತಡಿವ ದೋಸ್ತ. ಬಿಲ್ಲಿಕ ಬಕ್ರಾ ಸಿಕ್ತ, ನೆತ್ರನು ನೋಡುದ ರೊಕ್ಕನು ಗಳಿಸುದೈತ್. ನಡ್ಲಿ ಅವನು.
ಇವತ್ತು ಪಾರ್ಟಿ ಮಾಡೋಣ ನಾವು ಒಂದ್ ಬಾಬು.
ಅದು ಚಿನ್ನಿ ಅಲ್ಲದ ಸೊನ್ನ ತೊಂಬ ಅಂತ ಹಾಕೈತಿ, ಚಿನ್ನಿ ತೊಂಬ ಅನ್ನತ್ತಿಲ್ಲ. ಮೆಸೇಜ್ ಓದಾಕ್ ಬರತ್ತಿಲ್ಲ ನನಗೆ. ದಡ್ಡಿ ಅಯ್ಯೋ ನೀನು ಹೊಡೆದಿಲ್ಲ ಮತ್ತೆ ಹೊಡೆದ ಅಂತೀಯ, ಮತ್ತೆ ಅದನ್ನ ಕೇಸ್ ಮಾಡಿ.
ಬಂದ್ರೇನ್ರಿ?
ತಡಿ, ನಂಗ ಹೊಡ್ದಲ್ಲ, ನಮ್ಮ ಅಣ್ಣ ಕರೆಸ್ತಾನೆ ಈಗ.
ನಿಮ್ಮ ಅಣ್ಣಾರ್ ಬರತ್ತಾರಿಲ್ರಿ? ಜಲ್ದಿ ಕಳಿಸ್ರಿ.
ಬಂದ್ರಲಿ ಬಂದ್ರಲಿ ಬಂದ್ರಲಿ.
ಏ ಬರ್ಲಿ ಬರ್ಲಿ ಇಲ್ಲಿ.
ಏ ಬಡಾತಾರ ತಡಿ, ಎಲ್ಲಿ ಹೊಂಟಿ ನಿಂದ್ರಿ ಇಲ್ಲೇ.
ನಿನಗ್ ಕುತ್ತಿಗೆ ಮೇಲೆ ಕಾಲಿಟ್ಟ ಕೊಲ್ತಾರಲ್ಲ ಅವ್ರ.
ಸುಮ್ಮನೆ ದೋಸ್ತ, ನೀ ಇದಿಲ್ಲ ಹೇರಂಗಿಲ್ಲ ನಾ ಯಾರಿಗೂ.
ಹ್ಞೂ ಅಣ್ಣ, ಇವ್ರ ನೋಡೋಣ.
ಯಾಕೆ ಓದಾಕ್ ಬರಲ್ರಿ ಅಣ್ಣಾರ?
ಆ ಅಣ್ಣ ಅಂದಿಲ್ಲ ಅವಂಗ, ಹಂಗಂದ್ರ ಆಕಿ ನಿಂಗ್ ತಂಗಿ ಆದ್ಲ, ನಾ ಸೆಟ್ ಮಾಡ್ಕೋತೇನಿ.
ಅಣ್ಣ ಬಿಗಿ ಅಣ್ಣ ಒಂದ್
ಯಾಪರಿ ದುಃಖ ಆತಾನ್ಲೆ ಅವ.
ಹೊಡ್ದವ ಗೊತ್ತತ್ ನನಗ.
ನಾನು ಹೊಡೆದ ನೀ ಯಾಕೆ ಹಿಡ್ಕೋತಿಲ್ಲ ಹಂಗ?
ಹೌದಲ್ಲ
ನಿಂದ್ರಿಗ.
ನೋಡ್ರಿ, ನಾ ಏನ್ ಅಂದಿಲ್ರಿ, ಆ ಮೆಸೇಜ್ ಕರೆಕ್ಟ್ ಹಾಕಿ ಓದಾಕ್ ಬಂದಿಲ್ರಿ.
ಅಣ್ಣ ನಂಗ ಓದಕ್ ಬರೋಲ್ಲ ಅನ್ನತ್ತಾನ.
ಕನ್ನಡ ಅಲ್ರಿ, ಮೆಸೇಜ್ನಾಗ ಚಡಿ ತೊಂಬ ಅಂತ ಹಾಕಿನಿ, ಚಿನ್ನಿ ತೊಂಬ ಅಂತ ಓದಾಕತ್ತಾರ ನೋಡ್ರಿಪ್ಪ. ನಂದ ಏನ್ ತಪ್ಪು ಏನಾರ ಅಣ್ಣ ನೋಡ್ರಿ ಅಣ್ಣ
ಏ ಮುಂದೆ ನಿಂದ್ರಲೇ
ನೋಡ್ರಿಲ್ಲ ಮಾಮಾರ, ನಾ ಕರೆ ಮೆಸೇಜ್ ಕಾರ್ಡ್ ಓದಾಕ ಬರ್ಲಿ ನನಗೆ, ಓದಾಕ ಬರಲ್ರಿ ಈಕಿಗೆ.
ಹಾ
ಕೈ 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 ಏ
ಏಯ್ ನನ್ ಡಿಗ್ರಿ ಮುಗ್ದೈತಿ, ನನಗ ಹೇಳ್ತಿಲ್ಲ ನೀನ್.
ಹಾ ಡಿಗ್ರಿ ಮುಗ್ದತ್ಯಾ ಮತ್
ನೀನ್ ಕರೆಕ್ಟ್ ಆಗಿ ಮೆಸೇಜ್ ಮಾಡಕ್ ಬಂದಿಲ್ಲ ಅಂತ ಹೇಳ.
ಅಡ ಕೈತ್ರು ಕೆಲ್ಸಕ್ ಬೇಕು ಬೇಡ. ಏ ಕೈ ಬಿಡ.
ಅಣ್ಣ, ಈ ಕೈ ಬಾಳ ಗಟ್ಟಿ ಐತಿ ಆಯ್ದ.
ಆ ಮುರ್ದೆ ಮುರ್ಸ್ಲೆ ಮುರ್ಸ್ಲೆ.
ಗಡಿ
ಅಣ್ಣ ಕೈ ಬಿಡ ಕೈ ಬಿಡ ಕೈ ಬಿಡ. ಕೈ ನೋಡಿಲ್ಲ, ಒಂದು ಸಲ ಕೈ ಬಿಟ್ಬಿಡ್ರ ನಾ ಏನು ತೋರಿಸ್ತೀನಿ ನಿಮಗ.
ಮಾವರ ಒಟ್ಟ ಕೈ ಬಿಡಾಕ ಬರ್ರಿ ಒಂದ, ಕೈ ಅಂಕರು ಒಟ್ಟ ಬಿಡಬ್ಯಾಡ್ರಿ ಒಂದ.
ಎಂತ ದೋಸ್ತ್ ಲೇ ನೀನು, ಚಿಲ್ಲರ್ ಸುಳ್ಳು ಮಗನ. ನಮ್ಮ ಮನ್ಯಾಗ ಹೇಳಿದ್ರು ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ ಹತ್ರ ಬಿರ್ರಪ್ಪ ಅಂತೇಳಿ. ಗೊತ್ತಿರೋ ನೀನೇ ಹೆಂಗ್ ಮಾಡಿದ್ರೆ
ಏ ಹಾಪ್ ಸುಳಿಕೆ ರಾಜಾವಲಿ ಪಿಕ್ಚರ್ ಡೈಲಾಗ್ ಅದ. ನಾನ 10 ಸಲ ನೋಡಿ 10 ಮಂದಿ ಕಡೆ ಬಡ್ಸ್ಕೊಂಡ್ ಬಂದೇನಿ. ಇವ್ ನನಗ ಹೇಳಾಕತ್ತಾನ.
ಅಲ್ಲ ಹೇಳ ಹೊಡಸ್ತೇನ ನನ್ನ. ಅಣ್ಣ
ಮಗನ ಇದನ್ನ ಮಾಡ್ಕೊಂಡಿರ್ತಿ ಏನ ಅಂತೇಳಿ ರೊಕ್ಕದ ಇಟ್ಟು ದುಡಿತಿಲ್ಲ ಗೊತ್ತಿಲ್ಲ.
ಒಂದ್ ರೂಪಾಯಿ ಇಲ್ಲ ನನ್ ಕಡೆ.
ಏ ಚೆಕ್ ಮಾಡ್ಲೆ ದೋಸ್ತ ಅಲ್ಲಿ.
ಏ ದೋಸ್ತ ಅದಲ್ಲಿ 200 ರೂಪಾಯಿ
ಏ ಅಣ್ಣ, ಇಲ್ಲದ ನೋಡಿಲ್ಲ, ಇಲ್ಲಿ 20 ರೂಪಾಯಿ ಐತಿ.
ಯಾವ್ದು ಕೊಡು. ಏ 20 ರೂಪಾಯಿ ಬಚ್ಚಾರ್ಜ ಬೇಕಲ್ಲ, ಯಾಕೆ ಆಧಾರ್ ಕಾರ್ಡ್ ತೊಗೊಳಲ್ಲಿ?
ಏ ದೋಸ್ತ, ಐಫೋನ್ ಐತಿ ಅವ್ನ ಕಿಶದಾಗ.
ಅಣ್ಣ ಅದು ಸಾಲ ಮಾಡಿ ತಗೊಂಡಿದ್ದೆ, ಸುಮ್ನೆ ಇಟ್ಬಿಡೋದನ್ನ ನೋಡಿಲ್ಲ
ಇಲ್ಲಿ ಬಾ, ಇಲ್ಲಿ ಒಂದ್ಸಲ ಕೆಲಸ ಐತಿ ಹೊಂಟ ಬಾ.
ಅಣ್ಣ. ಹೇಳ್ಬತ್ ಕೇಳ.
ಅದನ್ನ ನಮ್ ತಂಗಿ ಗಿಫ್ಟ್ ಕೊಡ.
ಏ ಅವ್ನ್ ಬಿಟ್ಟು ಬಿಡ್ರಿ, ನಾ ಅದೇನೆ ಯಾಕೆ ಹೆದರ್ತೀರಿ? ನಿಮ್ಮ ಅಣ್ಣಾಗ ಹೇಳ ಮತ್ತ ಏನ್ರಿ?
ಏ ಹಡ್ಸಿಕೆ, ನಿಂದೆಲ್ಲ ಕಟ್ಟಾಗೈತಿ, ನೀವ್ ಹೊಂಟಿ ಮತ್ತೆ ಅವ್ರೇನ್ ಮಾಡ್ಬೇಕ? ಬರ್ರಿ ಹೋಗುನು.
ಲೇ ಹಡಿಸಿಕೆ ಲೇ, ನಮ್ ಹುಡುಗಿಲೇ ಐಕಿಯ.
ಬಾಲೆ.
ಅಣ್ಣ ಚಪ್ಪಲ್ ಹಾಕೊಂಡ್ ಬರ್ತೇನೆ ತಡಿ ಅಣ್ಣ. ಇಲ್ಲಿ ನೋಡ, ಒಂದ್ ಕಾಲ ಚಪ್ಪಲ್ ಹಾಕೊಂಡ್ ಬರ್ತೇನೆ ಅಣ್ಣ.
ಅಲ್ಲಿ ಬಾಲೆ ಕೊಡ್ತೇನೆ, ನಮ್ಮ ಅದಾವ.